Hi hello friends, welcome back to Putti vlogs Kannada channel. ಇವತ್ತು ನಾನು ಗಣೇಶ ಪ್ರಿಯನಿಗೆ ಮೋದಕ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಇದಕ್ಕೆ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇದನ್ನು ಮೈದಾ ಹಿಟ್ಟನ್ನ ಸ್ವಲ್ಪ ಕಲಿಸ್ಕೊಳ್ಳೋಣ. ಫಸ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಆಮೇಲೆ ಇಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಕಾಯಿಸಿದ ಎಣ್ಣೆ ಹಾಕೋದ್ರಿಂದ ಮೋದಕ ಗರಿ ಗರಿಯಾಗಿ ಬರುತ್ತೆ. ಇವಾಗ ನೋಡಿ ಮಿಕ್ಸ್ ಮಾಡ್ಕೊಳ್ಳೋಣ ಉಪ್ಪನ್ನ. ಇವಾಗ ಇಲ್ಲಿ ಎಣ್ಣೆ ಕಾದಿದೆ. ಎಣ್ಣೆ ಕಾದಿರೋದನ್ನು ಮೈದಾ ಹಿಟ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಎಣ್ಣೆ ಬಿಸಿಯಾಗಿರೋದ್ರಿಂದ ಒಂದು ಸ್ಪೂನ್ ತೊಗೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಹಿಟ್ಟು ಕಲಸಿದ್ರೆ ಮ ಇದು ಮೋದಕಕ್ಕೂ ಬರುತ್ತೆ, ಕರ್ಜಿಕಾಯಿ ಮಾಡೋಕ್ಕೂ ಬರುತ್ತೆ. ನೋಡಿ ಇವಾಗ ಮಿಕ್ಸ್ ಆಗಿದೆ. ಈ ಥರ ಆಗಬೇಕು. ಇವಾಗ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳೋಣ ಇದನ್ನು. ನೋಡಿ ಈ ಥರ ಗಟ್ಟಿಯಾಗಿ ಕಲಿಸ್ಬಿಟ್ಟು ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ನೆನೆಯಕ್ಕಿಟ್ಬಿಡೋಣ ಇದನ್ನು ಸೈಡಲ್ಲಿ. ಇವಾಗ ನೆನೆಯಕ್ಕಿಟ್ಟಿದ್ದೀನಿ. ಬನ್ನಿ ಇವಾಗ ಇವಾಗ ನೆನೆಯಕ್ಕಿಟ್ಟಿದ್ದೀನಿ. ಮ ಇವಾಗ ಮೋದಕದ್ದು ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳೋಣ. ಒಂದು ಕಪ್ಪು ಕಾಯಿ ತುರಿ ತೊಗೊಂಡಿದ್ದೀನಿ, ಒಂದು ಸ್ಪೂನು ಗಸಗಸೆ, ಒಂದು ಕಪ್ ಬೆಲ್ಲ, ಒಂದು ಕಪ್ ಶೇಂಗಾ ಬೀಜ. ಇದು ಹುರಿದು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಆಮೇಲೆ ಏಲಕ್ಕಿ ಶುಂಠಿ ಪೌಡ್ರು. ಇದನ್ನು ಮಿಕ್ಸಿಲಿ ಸಣ್ಣಗೆ ರುಬ್ಕೊಂಬರ್ಬೇಕು. ಇದನ್ನು ಸಣ್ಣದಾಗಿ ಪೌಡ್ರ್ ಮಾಡ್ಕೊಂಬರ್ತೀನಿ. ನೋಡಿ ಈ ಥರ ಸಣ್ಣಗೆ ಮಾಡ್ಕೊಂಡಿದ್ದೀನಿ ಶೇಂಗಾ ಬೀಜನ. ಇವಾಗ ಮಾಡೋ ವಿಧಾನ ತೋರಿಸ್ತೀನಿ, ಬನ್ನಿ ನೋಡೋಣ. ಮೊದಲಿಗೆ ಒಂದು ಪಾತ್ರೆ ಇಟ್ಕೊಂಡು ಇದರಲ್ಲಿ ಬೆಲ್ಲ ಹಾಕ್ಕೊಳ್ಳೋಣ. ಇದು ಸ್ವಲ್ಪ ಬೆಲ್ಲ ಕರಗೋದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಇದು ಸ್ವಲ್ಪ ಬೆಲ್ಲ ಕರಗಬೇಕಷ್ಟೇ, ಇದೇನು ಪಾಕ ಏನು ಬರೋದು ಬೇಡ. ಇದು ಇನ್ನು ಕರಗಿಸ್ಬಿಟ್ಟು ಸೋಸ್ಕೊಳ್ಳೋಣ ಬೇರೆ ಪಾತ್ರೆಗೆ. ನೋಡಿ ಇವಾಗ ಬೆಲ್ಲ ಕರಗಿದೆ, ಇದನ್ನು ಬೇರೆ ಪಾತ್ರೆಗೆ ಸೋಸ್ಕೊಂಬಿಡೋಣ. ನೋಡಿ ಇವಾಗ ಸೋಸ್ಕೊಂಡಿದ್ದೀನಿ ಪಾತ್ರೆಗೆ. ಇವಾಗ ಬೆಲ್ಲ ಕ ಸೋಸ್ಕೊಂಡಿದ್ದಕ್ಕೆ ಕೊಬ್ಬರಿ ತುರಿ ಹಾಕ್ಕೊಳ್ಳೋಣ. ಸ್ವಲ್ಪ ಬೇಯಿಸ್ಕೊಳ್ಳೋಣ ಇದನ್ನು. ಇವಾಗ ಶೇಂಗಾ ಬೀಜದ್ದು ಪೌಡ್ರ್ ಹಾಕ್ಕೊಳ್ಳೋಣ.
ಇವಾಗ ಸ್ವಲ್ಪ ಗಸಗಸೆ ಹಾಕ್ಕೊಳ್ಳೋಣ, ಸ್ವಲ್ಪ ಏಲಕ್ಕಿ ಶುಂಠಿ ಪುಡಿ ಹಾಕ್ಕೊಳ್ಳೋಣ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಇದನ್ನ ತಣ್ಣಗೆ ಹಾಕ್ಬಿಡೋಣ. ನೋಡಿ ಇದು ನೋಡಿ ಇದು ರೆಡಿ ಆಯಿತು. ಇದನ್ನು ಇವಾಗ ಒಂದು ಅರ್ಧ ಗಂಟೆ ತಣ್ಣಗಾಗಕ್ಕೆ ಬಿಡೋಣ. ಇದು ಮೋದಕದ ಸ್ಟಫ್ ಒಳಗೆ ಫಿಲ್ ಮಾಡ್ತೀವಲ್ಲ, ಅದು ರೆಡಿ ಆಯಿತು. ಪೂರಿ ಥರ ಲಟ್ಸ್ಕೋಬೇಕು ಇದನ್ನು, ಎಲೆನ. ಇಷ್ಟೇ ಸಾಕು, ಸ್ವಲ್ಪ ದಪ್ಪನೇ ಇರಬೇಕಿದೆ ಎಲೆ. ಇವಾಗ ನೋಡಿ ಇದು ತಣ್ಣಗಾಗಿದೆ. ಇವಾಗ ಸ್ಟಫ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ ಇವಾಗ ಸ್ಟಫ್ ಮಾಡಿ ರೆಡಿ ಮಾಡಿದ್ದೀನಿ. ಇವಾಗ ಇವನ್ನ ಎಣ್ಣೆಯಲ್ಲಿ ಕರ್ಕೊಂಬಿಡೋಣ. ನೋಡಿ ಇವಾಗ ಎಣ್ಣೆ ಕಾದಿದೆ, ಒಂದೊಂದಾಗಿ ಬಿಟ್ಕೊಂಬಿಡೋಣ ಮೋದಕನ. ಈ ಥರ ಬಿಟ್ಕೋಬೇಕು. ಈ ಥರ ಬ್ರೌನ್ ಕಲರ್ ಬರೋ ತನಕ ಸಣ್ಣ ಉರಿಯಲ್ಲಿ ಇದನ್ನ ಬೇಯಿಸ್ಕೊಳ್ಬೇಕು. ಕೆಂಪು ಕಲರ್ ಬರಬೇಕು ಇವು. ಇವಾಗ ನೋಡಿ ಮೋದಕ ಎಲ್ಲ ರೆಡಿ ಆಯಿತು. ನಾನು ನಮ್ಮನೇಲಿ ಈ ಥರನೇ ಮಾಡೋದು. ನಿಮಗೆ ಏನಾದರೂ ಇಲ್ಲ ಸ್ವಲ್ಪನಾದರೂ ಏನು ನೋಡಿ ಫ್ರೆಂಡ್ಸ್, ಮೋದಕ ರೆಡಿ ಆಯಿತು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ, ಬಾಯ್.